ಮುಖ್ಯಮಂತ್ರಿಗೆ ಏನು ಮೂರು ಪೈಸದ ಬೆಲೆನೇ ಇಲ್ಲ. ಆ್ಯಕ್ಚುಲಿ ಮುಖ್ಯಮಂತ್ರಿ ಕ್ಯಾಬಿನೆಟ್ನ ಮಾಡಬೇಕು. ಇಲ್ಲಿ ಮುಖ್ಯಮಂತ್ರಿ ಇಲ್ಲೇ ಇಲ್ಲ, ಇವರಿವರೇ ಕ್ಯಾಬಿನೆಟ್ ರಚನೆ ಮಾಡ್ಕಂತವ್ರೆ, ಎಮ್ ಎಲ್ ಎಗಳೇ ರಚನೆ, ನಾನೇ ಮಂತ್ರಿ ನಾನೇ ಮಂತ್ರಿ ಅಂತ ಈ ಸ್ಥಿತಿ.
ಈಗ ನಾಲ್ಕು ನಾಲ್ಕು ತಿಂಗಳು ಹಿಂದೆ ಸರ್ ನೀವೇ ಹೇಳಿದ್ರಿ, ಬೆಂಗಳೂರಲ್ಲಿ ಸ್ಟೇಟ್ಮೆಂಟ್ ಕೊಟ್ಟಿದ್ರಿ, ನವಂಬರ್ಗೆ ಅಂದ್ರೆ D K Shivakumar C M ಆಗ್ತಾರೆ ಅಂತ ಅಂದಿದ್ರಿ. ಮತ್ತು ನಿನ್ನ ಸಿದ್ದರಾಮಯ್ಯ ನೋಡ್ರೆ ಇನ್ನು ಎರಡು ವರ್ಷ ನಾನೇ ಇರ್ತೀನಿ ಅಂತ ಹೇಳ್ತಾರೆ
ನಾನು ಡಿ ಕೆ ಶಿವಕುಮಾರ್ ಆತಾರೆ ಅಂತ ಹೇಳಿಲ್ಲ.
ಸಿದ್ದರಾಮಯ್ಯ.
ನವಂಬರಲ್ಲಿ ಕ್ರಾಂತಿ ಆಗ್ತತೆ, Siddaramaiah out going C M ಅಂತ ಹೇಳಿದ್ದೀನಿ. ಇವತ್ತು ಅದಕ್ಕೆ ನಾನು ಬದ್ಧತೆ ಇದ್ದೀನಿ.
ಹಾಂ, ನವಂಬರಲ್ಲಿ.
ಇವತ್ತು ನವಂಬರ್ ಡಿಸೆಂಬರ್ ಒಳಗಡೆ, ಈ ವರ್ಷದ ಒಳಗಡೆ ನವಂಬರಲ್ಲಿ ಕ್ರಾಂತಿ ಆಗ್ತತೆ. ಈ ಕ್ರಾಂತಿ ಅಂತೇಳಿ ಒಬ್ಬರು ಮಂತ್ರಿ ಮನೆಗೆ ಹೋಗಿದ್ದಾರೆ, ಯಾರು? ರಾಜಣ್ಣ ಅವರು ಮನೆಗೆ ಹೋಗಿದ್ದಾರೆ. ಮಂತ್ರಿ ಅವರು ಕ್ರಾಂತಿ ಅಂತ ಹೇಳಿ ಮನೆಗೆ ಹೋಗಿದ್ದಾರೆ. ಸೊ ಹಂಡ್ರೆಡ್ ಪರ್ಸೆಂಟ್ ಡೌಟೇ ಇಲ್ಲ, ಒಪ್ಪಂದ ಆಗಿರೋದು ನೂರಕ್ಕೆ ನೂರು ಪರ್ಸೆಂಟ್ ನಿಜ. ಈಗ ಜಗಳ ಶುರುವಾಗಿದೆ. ಸಿದ್ದರಾಮಯ್ಯ ಬಿಟ್ಕೊಡಲ್ಲ, ಅಧಿಕಾರ ಒಂದ್ಸರಿ ಸಿಕ್ಕಿದ್ರೆ ಬಿಟ್ಕೊಡೋ ಜಾಯಮಾನ ಸಿದ್ದರಾಮಯ್ಯನವ್ರದ್ದು ಅಲ್ಲೇ ಅಲ್ಲ ಅವ್ರದ್ದು.
ಈ ಈ ಸರ್ಕಾರ ಬಂದಾಗ ಪರಿಹಾರ ಕೊಟ್ಟಿಲ್ಲ ಯಾರಿಗೂ.
ಅವ್ರು ಬಿಟ್ಕೊಡಲ್ಲ, ಡಿ ಕೆ ಶಿವಕುಮಾರ್ ಬಿಡಲ್ಲ. ಸಿದ್ದರಾಮಯ್ಯ ಅಧಿಕಾರ ಬಿಟ್ಕೊಡಲ್ಲ, ಡಿ ಕೆ ಶಿವಕುಮಾರ್ ಹಠ ಬಿಡಲ್ಲ.
ಹೋದ ವರ್ಷ ಬೆಳೆ ಹಾನಿ ಆಗೈತಿ.
ಏಕನಾಥ್ ಶಿಂದೆ ಶಿಂದೆ ಅವರ ಮಾದರಿಯಲ್ಲಿ ಏನಾದ್ರು ರಾಜ್ಯದಲ್ಲಿ ಆ ರೀತಿ ಕ್ರಾಂತಿ ಏನಾದರೂ ಆಗುತ್ತೆ ಸರ್?
ಏಕನಾಥ್ ಶಿಂದೆ ಆಗ್ತೈತೋ ದೋನಾಥ್ ಶಿಂದೆ ಆಗ್ತೈತೋ ಗೊತ್ತಿಲ್ಲ ನನಗೆ. ಒಟ್ಟಲ್ಲಿ ಕ್ರಾಂತಿ ಅಂತೂ ಆಗುತ್ತೆ. ಆದರೆ ನಾವು ಈ ಕಳೆದ ಬಾರಿ ಆಯ್ತಲ್ಲ ಆ ಥರದ್ದು ಯಾವುದೇ ಸರ್ಕಾರನ ಮಾಡುವಂಥ ಇಚ್ಛೆ ನಮಗಿಲ್ಲ. ನಾವು ಮತ್ತೆ ಚುನಾವಣೆಗೆ ಹೋಗುವಂಥ ತಯಾರಿನ ಮಾಡ್ತೀರಿ. ಈಗಾಗಲೇ ರಾಜ್ಯ ಜನಗಳ ಪರವಾಗಿ ಈ ಸರ್ಕಾರ ಸತ್ತೋಗಿದೆ, ಏನು ಅಭಿವೃದ್ಧಿ ಆಗ್ತಾ ಇಲ್ಲ. ಅವರ ಪಾರ್ಟಿ ಎಮ್ ಎಲ್ ಎಗಳು ಹೇಳ್ತಾ ಇದ್ದಾರೆ ಒಂದು ಇಡೀ ಮಣ್ಣಾಕಿಲ್ಲ ರಸ್ತೆಗಳಲ್ಲಿ ಅಂತ. ಕಲಬುರ್ಗಿ ನಮ್ಮ ಪಾಟೀಲ್ ಅವ್ರು ಹೇಳ್ತಾ ಇದ್ದಾರೆ, ದಾವಣಗೆರೆ ಎಮ್ ಎಲ್ ಎ ಹೇಳ್ತಾ ಇದ್ದಾರೆ, ಬೇಕಾದಷ್ಟು ಜನ ಎಮ್ ಎಲ್ ಎಗಳು ನಮ್ಗೆ ಅನುದಾನನೇ ಬಂದಿಲ್ಲ ಅಂತ ಹೇಳ್ತಾರೆ. ಇಡೀ ಕರ್ನಾಟಕದಲ್ಲಿ ಬ್ಯಾಟ್ರಿ ಹಾಕ್ಕೊಂಡು ಹುಡುಕ್ಬೇಕು ಎಲ್ಲ ಹಳ್ಳ ಬಿದ್ದಿರೋ ರಸ್ತೆಗಳನ್ನು ಇಡೀ ಕರ್ನಾಟಕದಲ್ಲಿ ನಾವು ನೋಡ್ತಾ ಇದ್ದೀವಿ. ಇಡೀ ಕರ್ನಾಟಕ, ಬೆಂಗಳೂರಂತೂ ನೀವು ಬಹುಮಾನ ಕೊಡ್ಬೋದು, ಯಾವುದಾದ್ರೂ ರಸ್ತೆಯಲ್ಲಿ ಹಳ್ಳ ಇಲ್ದಿರೋ ರಸ್ತೆ ತೋರಿಸಿದ್ರೆ ಅವ್ರಿಗೆ ನೋಬೆಲ್ ಪ್ರಶಸ್ತಿ ಕೊಡ್ಬೋದು, ಅಷ್ಟು ಹಳ್ಳ ಬಿದ್ದೋಗಿದೆ. ಈ ಪರಿಸ್ಥಿತಿ ಇದೆ. ಓಕೆ,
ಸರ್ ಬೆಳಗಾ ಸರ್ ಬೆಳಗಾವಿಯಲ್ಲಿ ಏನು ನೆರೆ ಅಲ್ಲ, ಅದು ಲಾಸ್ಟ್ ಬೆಳಗಾವಿಯಲ್ಲಿ ನೆರೆ ಹಾವಳಿ ಇದೆ.
ಹ್ಞೂ ಸರಿ, ಸಂಜೆ ಬೇರೆ ಪ್ರೆಸ್ ಮೀಟ್ ಹೊರ್ತೀವಿ.
ಬೆಳಗಾವಿ ಜಿಲ್ಲಾ ಸಚಿವರು ಅಥವಾ ಇಲ್ಲಿರುವಂಥ ಶಾಸಕರು ಚುನಾವಣೆಯಲ್ಲಿ ಬ್ಯುಸಿಯಾಗಿದ್ದಾರೆ. ಡಿ ಸಿ ಸಿ ಎಸ್ಕಾಂ.
ಅವ್ರಿಗೆ ಅವ್ರಿಗೆ ಅಭಿವೃದ್ಧಿ ಮಾಡೋಕ್ಕೆ ಪಪ್ ಅವ್ರದ್ದು ಯಾಕೆ ತಪ್ಪು ಒಪ್ಪಿಸ್ತೀರಾ ನೀವು? ತಪ್ಪು ಅವ್ರದ್ದಲ್ಲ, ಜಿಲ್ಲಾ ಮಂತ್ರಿ ಅದಲ್ಲ, ಹಣನೇ ಇಲ್ಲಲ್ಲ ಇಲ್ಲಿ, ಪಾಪರ್ ಔಟ್ ಇದೆಯಲ್ಲ ಸರ್ಕಾರ, ದುಡ್ಡೇ ಇಲ್ಲ ಅಭಿವೃದ್ಧಿ ಮಾಡೋಕ್ಕೆ ಅವ್ರ ಕೈಲಿ ಏನು. ಅದಕ್ಕೆ ಎಲೆಕ್ಷನ್ ಮಾಡ್ಕೊಂಡು ಕೂತಿದ್ದಾರೆ ಅಷ್ಟೇ. ಅಲ್ಲಾದರೂ ಕಲೆಕ್ಷನ್ ಮಾಡೋಣ, ಎಲೆಕ್ಷನ್ ಮಾಡಿ ಗೆದ್ದರೆ ಕಲೆಕ್ಷನ್ ಮಾಡ್ಬೋದು ಅಂತ ಮಾಡ್ತಾ ಇದ್ದಾರೆ ಅಷ್ಟೇ. ಅದು ಬಿಟ್ಟರೆ ಹಣ ಇಲ್ಲ, ಯಾರ ಹತ್ರನೂ ಹಣ ಇಲ್ಲ, ಸಂಬಳ ಕೊಡೋಕ್ಕೂ ಹಣ ಇಲ್ಲ. ಪರಿಸ್ಥಿತಿ ನೀವೇ ನೋಡ್ತಾ ಇದ್ದೀರ, ಸಂಬಳ ಕೊಡೋಕ್ಕೂ ಹಣ ಇಲ್ಲ. ನಿಮ್ಮ ಬಸ್ ಸ ಇದರಲ್ಲಿ ಸಾರಿಗೆ ಇದರಲ್ಲಿ ಮುನ್ನೂರು ನಾನ್ನೂರು ಕೋಟಿ ಪೆಂಡಿಂಗ್ ಇದೆ, ಡೆಫಿಷಿಯೇಟ್. ಎಲ್ಲದರಲ್ಲೂ ಅಷ್ಟೇ, ಎಲ್ಲ ನಿಗಮಗಳಿಗೆ ಏನು ಕೊಡಬೇಕಾಯ್ತು, ವಾಲ್ಮೀಕಿ ನಿಗಮ ಇರ್ಬೋದು, ಅಂಬೇಡ್ಕರ್ ನಿಗಮ, ಎಲ್ಲದರಲ್ಲೂ ಕಟ್ ಮಾಡಿಬಿಟ್ಟಿದ್ದಾರೆ. ಹಣನೇ ಬಿಡುಗಡೆ ಮಾಡ್ತಾ ಇಲ್ಲ, ಯಾವುದೇ ನಿಗಮಕ್ಕೂ ಹಣ ಇಲ್ಲ. Entire finance department dead department, finance department dead. ಮತ್ತು ಈಗ ಸ್ಟೂಡೆಂಟ್ಸ್ ಎಲ್ಲ ಸ್ಟ್ರೈಕ್ ಮಾಡ್ತಾ ಇದ್ದಾರೆ ಅಪಾಯಿಂಟ್ಮೆಂಟ್ ಮಾಡಿ ಅಂತ. ಎರಡೂವರೆ ವರ್ಷದಿಂದ ಏನು ಅಪಾಯಿಂಟ್ಮೆಂಟೇ ಮಾಡಿಲ್ಲ, ಸ್ಟ್ರೈಕ್ ಮಾಡ್ತಾ ಇದ್ದಾರೆ. ಹುಬ್ಳಿಯಲ್ಲಿ ದೊಡ್ಡ ಹೋರಾಟ ನಡೀತಾ ಇದೆ. ಫೈನಾನ್ಸ್ ಡಿಪಾರ್ಟ್ಮೆಂಟವರು ಬ್ಯಾನ್ ಮಾಡಿಬಿಟ್ಟಿದ್ದಾರೆ, ಅಪಾಯಿಂಟ್ಮೆಂಟ್ನ ಬ್ಯಾನ್ ಮಾಡಿಬಿಟ್ಟಿದ್ದಾರೆ, ನೇಮಕಾತಿಯನ್ನು ಬ್ಯಾನ್ ಮಾಡಿಬಿಟ್ಟಿದ್ದಾರೆ. ಕೇಳಿದ್ರೆ ನೀವು ಜಾತಿ ಗಣತಿ ಅದು ಇದು ಸಮಸ್ಯೆ ಇದೆ, ಅದಕ್ಕೋಸ್ಕರ ಎರಡೂವರೆ ವರ್ಷದಿಂದ ಮಾಡೋಕ್ಕೆ ಪರ್ಮಿಷನ್ ಕೊಡ್ತಾ ಇಲ್ಲ. ಆ ಪರಿಸ್ಥಿತಿ. ಧನ್ಯವಾದ. ಬರ್ತಿರಲ್ಲ.